ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Rekha, Rekha Talent ಚಾನಲ್ಗೆ ಎಲ್ರಿಗೂ ಸ್ವಾಗತ. ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ವೀಡಿಯೋ ಬಂದ್ಬಿಟ್ಟು ನನಗಂತೂ ಒಂದು ತುಂಬಾ ಒಂದು ವಿಶೇಷವಾದಂಥ ವೀಡಿಯೋ ಅಂತಲೇ ಹೇಳ್ಬೋದು. ಏನಂತೀರಾ, ಲಾಸ್ಟ್ ಟೈಮು ಗೂಗಲ್ ಈವೆಂಟ್ಗೆ ಹೋಗಿದ್ದೆಲ್ಲ, ಅದೇ ಥರನೂ ಈ ವರ್ಷ ಗೂಗಲ್ ಈವೆಂಟ್ಗೆ ಕರೆದಿದ್ರು. ಸೊ ಇವತ್ತಿನ ದಿನ ನಾನು ಎಲ್ಲೋಗಿದ್ದೆ, ಯಾರನ್ನ ಮೀಟ್ ಮಾಡಿದೆ, ಯಾರ್ಯಾರೆಲ್ಲ ಬಂದಿದ್ದರು, ಆ ಗೂಗಲ್ ಆಫೀಸ್ ಯಾವ ಥರ ಇದೆ, ಅಲ್ಲಿ ಯಾವ ಥರ ಕಾರ್ಯಕ್ರಮ ಮಾಡ್ತಾರೆ, ಮತ್ತು ಯೂಟ್ಯೂಬ್ ಬಗ್ಗೆ ಏನೇನೆಲ್ಲ ಡೀಟೇಲ್ಸ್ ಹೇಳ್ತಾರೆ, ಮತ್ತು ಅಲ್ಲಿ ಕೆಲವೊಂದು ಟಾಸ್ಕ್ಗಳು ಇಕ್ಕಿದ್ರು. ಸೊ ಆ ಟಾಸ್ಕಲ್ಲಿ ಯಾರ್ಯಾರು ಗೆದ್ದರು ಮತ್ತು ಯಾರ್ಯಾರು ಬಂದಿದ್ರು ಅನ್ನೋದನ್ನೆಲ್ಲ ಕಂಪ್ಲೀಟಾಗಿ ವೀಡಿಯೋದಲ್ಲಿ ಹಾಕ್ತೀನಿ, ಖಂಡಿತ ಲಾಸ್ಟ್ ಗಂಟನೂ ನೋಡಿ. ಸೊ ನೋಡ್ತಾ ಇರ್ಬೋದು, ಬೆಳಗಿನ ಜಾವ ನಾವು ಬೆ ಒಂದು ಎಂಟೂವರೆಗೆ ಮನೆ ಬಿಟ್ಟು ಅಲ್ಲಿ ಒಂಬತ್ತುವರೆಗೆಲ್ಲ ಇರಬೇಕಂತ ಹೇಳಿದರು. ಆದ್ರೂ ನಿಮಗೆ ಗೊತ್ತಿರುತ್ತಲ್ಲ, ಬೆಂಗಳೂರಲ್ಲಿ ಟ್ರಾಫಿಕ್ಕು, ಅದರಲ್ಲೂ ಮಾರತ್ತಹಳ್ಳಿ ರೂಟಲ್ಲಿ ಫುಲ್ಲು ಟ್ರಾಫಿಕ್ಕು. ನಾವಿರೋದು ಹೆಬ್ಗೋಡಿ, ಹೆಬ್ಗೋಡಿಯಿಂದ ಅಲ್ಲಿಗೆ ಹೋಗೋಷ್ಟರಲ್ಲಿ ಹನ್ನೊಂದು ಗಂಟೆನೇ ಆಗೋಯ್ತು. ಸೊ ಹನ್ನೊಂದು ಗಂಟೆಗೆ ಹೋದ್ರಿ ಒಳಗಡೆ ಗೂಗಲ್ ಆಫೀಸ್ ಒಳಗಡೆ ಹೋಗಿದ ತಕ್ಷಣವೇ ನಮ್ಮದು ಹೆಸರು ಮತ್ತು ಏನು ಏನಕ್ಕೆ ಬಂದಿದ್ದೀರೋದೆಲ್ಲ ಕೇಳಿ ಡೀಟೇಲಾಗಿ ಕ್ಲಿಯರಾಗಿ ಒಳಗಡೆ ಕಳಿಸ್ಕೊಡ್ತಾರೆ. ತುಂಬಾ ಸೂಪರಾಗಿ welcome ಮಾಡಿ ಲಾಸ್ಟ್ ಮನೆಗೆ ಹೋಗೋವರೆಗೂ ಚೆನ್ನಾಗಿ ಕಳಿಸ್ಕೊಟ್ರು. ಇವಾಗ ಗೂಗಲ್ ಆಫೀಸ್ ಒಳಗಡೆ ಹೋಗಿದ್ದೀರಿ, ಎಷ್ಟೊಂದು ಜನ ನಮಗೂ ಮುಂಚೆ ಬಂದಿದ್ದಾರೆ, ನೋಡ್ತಾ ಇರ್ಬೋದು. ಬೆಳಗ್ಗೆ ಬ್ರೇಕ್ಫಾಸ್ಟ್ ಕೂಡ ಅವರೇ ಪ್ರಿಪೇರ್ ಮಾಡಿ ಇಟ್ಟಿದ್ದರು. ಸೊ ಇಲ್ಲಿ ನಾನು ನಮ್ಮ ತಮ್ಮ ಕೈಗೆ ಒಂದು ಬ್ಯಾಡ್ಜನು ಮತ್ತು ಕೈಗೆ ಒಂದು ಟ್ಯಾಗ್ ಕೊಡ್ತಾರೆ, ಅದನ್ನು ಹಾಕ್ಕೊಂಡು ಒಳಗಡೆ ಎಂಟ್ರಿ ಆದ್ರಿ. ಸೊ ಗೂಗಲ್ ಆಫೀಸು ನೋಡೋದಕ್ಕೆ ನಾವೇನು ಫಾರಿನ್ ಕಂಟ್ರಿಯಲ್ಲಿ ಇದ್ದೀರೇನೋ ಅನ್ಬೇಕು, ಆ ಥರ ಇತ್ತು, ಸಖತ್ತಾಗಿತ್ತು. ಫಸ್ಟ್ ಟೈಮ್ ಇದು ದೊಡ್ಡದಾಗಿ ಮಾಡಿದ್ದಾರೆ ಬೆಂಗಳೂರಲ್ಲಿ. ಖಂಡಿತ ನಿಮಗೆ ಅಡ್ರೆಸ್ ಗೊತ್ತಿದ್ದರೆ ಕಮೆಂಟ್ ಮಾಡಿ ಎಲ್ಲಿದೆ ಅಂತ. ಸೊ ಇವಾಗ ನೋಡ್ತಾ ಇರ್ಬೋದು, ಯಾಕಂದರೆ ಗೂಗಲ್ ಆಫೀಸ್ಗೆ ತುಂಬ ಜನಕ್ಕೆ ಅವಕಾಶ ಸಿಗಲ್ಲ. ಈ ಥರ ಯೂಟ್ಯೂಬರ್ ಮೀಟಪ್ಪಿಂದ ನನಗೆ ಅವಕಾಶ ಸಿಕ್ತು, ಅದಕ್ಕೆ ಹೋಗಿದ್ದೀನಿ. ಸೊ ತುಂಬ ಜನ ನಾನು ಲಾಸ್ಟ್ ಟೈಮ್ ಯಾರ್ಯಾರು ಬಂದಿದ್ರೋ ಈ ಸರಿನೂ ಅವರೇ ಬಂದಿದ್ದರು. ತುಂಬಾ ಖುಷಿ ಆಯ್ತು ಎಲ್ಲರೂ ಮೀಟಾಗಿ. ಸೊ ಅದರಲ್ಲೂ ಇನ್ನೂ ಎಕ್ಸ್ಟ್ರಾ ನ್ಯೂಸ್ ಚಾನಲ್ ಅವರಾಗಿರ್ಬೋದು, ಟೆಕ್ಕಿಂಗ್ ಟೆಕ್ ಚಾನಲ್ಗಳಾಗಿರ್ಬೋದು, ಕುಕ್ಕಿಂಗ್ ಚಾನಲ್ ಆಗಿರ್ಬೋದು, ಎಲ್ಲ ಥರ ಯೂಟ್ಯೂಬರ್ಸು ಬಂದಿದ್ದರು. ಬೇರೆ ಕನ್ನಡದವ್ರು ಅಂತಲ್ಲ, ತಮಿಳು, ತೆಲುಗು, ಹಿಂದಿ, ಮರಾಠಿ, ಬೆಂಗಾಲಿ, ಇಂಗ್ಲೀಷ್ ಎಲ್ಲ ಎಲ್ಲ ಊರುಗಳಿಂದನೂ ಬಂದಿದ್ದರು. ಸೊ ಎಲ್ಲ ಜನನೂ ಸೇರಿದ್ರು, ಎಲ್ಲರನ್ನೂ ಮೀಟಪ್ ಮಾಡಿಸಿದ್ರು, ಮಾತಾಡ್ಸಿದ್ರು, ನೀವು ನೀವೇ ಪರಿಚಯ ಆಗಿ ಅಂತ ಎಲ್ಲ ಒಂದು ಟಾಸ್ಕ್ ಥರ ಎಲ್ಲ ಕೊಟ್ಟರು. ಇವಾಗ ನೋಡ್ತಾ ಇರ್ಬೋದು, ಇವರೇ ಮೇಡಮ್ ಹೋಸ್ಟ್ ಮಾಡ್ತಾಯಿದ್ರು. ತುಂಬಾ ಸಖತ್ತಾಗಿ ಎಂಜಾಯ್ ಮಾಡ್ಕೊಂಡು ಮಾತಾಡ್ಸಿದ್ರು. ಇಂಗ್ಲೀಷ್ ಆಗಿರ್ಬೋದು, ಕನ್ನಡ ಆಗಿರ್ಬೋದು, ಹಿಂದಿ ಆಗಿರ್ಬೋದು, ಮೂರು ಥರ ಭಾಷೆಯಲ್ಲೂ ಎಕ್ಸ್ಪ್ಲೇನ್ ಮಾಡಿದ್ರು. ಸೊ ಗೆಸ್ಟಾಗಿ ಯಾರ್ಯಾರು ಬಂದಿದ್ರಂತ ನೀವು ನೋಡಿ. ಸೊ ಇವರೊಬ್ಬರು ಮತ್ತು ಇನ್ನೊಬ್ಬರು Cook with parul ಅಂತ. ಸೊ ಈ ಮೇಡಮ್ ಅಂತೂ ನನಗೆ ಒಂದು ಫುಲ್ಲು ಫ್ಯಾನ್ ಆಗಿಬಿಟ್ರು ಅವರು. ನಾನು ನೋಡಿದ ತಕ್ಷಣವೇ ನಾ ಯಾಕಂದರೆ ನಾನು ಯೂಟ್ಯೂಬ್ನ ಮಾಡೋವಾಗೆಲ್ಲ ಇವ್ರನ್ನ ವ್ಯೂ ವೀಡಿಯೋಸ್ ಎಲ್ಲ ನೋಡಿ ಕಲ್ತಿದ್ದೀನಿ. ಸೊ ಇವರೇ ಇಲ್ಲಿ ಗೆಸ್ಟಾಗಿ ಬಂದಿದ್ದರು, ತುಂಬಾ ಖುಷಿ ಆಯಿತು. ಆನಂತರ ಒಂದು ಸಿಂಪ್ ಕೆಲವೊಂದು ಹಾಗೆ ಫನ್ನಾಗಿ ಮಾತಾಡಿ ಎಲ್ಲ ಎಂಜಾಯ್ ಮಾಡೋವಾಗನೇ ಒಂದು ಟಾಸ್ಕ್ ಕೊಟ್ಟರು. ಆ ಟಾಸ್ಕಲ್ಲಿ ಗೂಗಲ್ ಆರ್ಟ್ ಮಾಡಬೇಕಂದ್ರು ಅದರಲ್ಲೂ ಒಂದು ಒಂದು ಟೀಮ್ ಥರ ಕೊಟ್ಟಿದ್ರು, ಅದರಲ್ಲಿ ನಾನೇ ವಿನ್ ಆದೆ. ಸೊ ಆ ಡ್ರಾಯಿಂಗ್ ಬರೆದಿದ್ದೆ, ಆ ಡ್ರಾಯಿಂಗಿಗೆ ನನಗೊಂದು ಒಂದು ಗಿಫ್ಟ್ ಕೊಟ್ಟರು. ತುಂಬಾ ಖುಷಿಯಾಗಿ ಎಂಜಾಯ್ ಮಾಡಿದೆ. ಮತ್ತು ನನಗೆ ಫಸ್ಟ್ ಟೈಮು ನಾನು ಕೆಲವೊಂದು ಇಂಟರ್ವ್ಯೂಗೆಲ್ಲ ಕೊಟ್ಟಿದ್ದೀನಿ, ಆದರೆ ಫಸ್ಟ್ ಟೈಮ್ ಈ ಥರ ಯೂಟ್ಯೂಬ್ ಮೀಟಪ್ಪಲ್ಲಿ ನನ್ನ ನೀವು ಯಾವ ಥರ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ರಿ ಅಂತ ಹೇಳೋ ಅವಕಾಶ ಸಿಕ್ತು. ನಾನು ಕೂಡ ಒಂದು ಎಮೋಷನ್ ಆಗಿಬಿಟ್ಟೆ. ಆಮೇಲೆ ನನಗೆ ಫಸ್ಟ್ ಟೈಮ್ ಈ ಥರ ಮೈಕ್ ಹಿಡ್ದು ಮಾತಾಡ್ತಾ ಇದ್ದಿದ್ದು, ಮಾತಾಡಿದೆ ನಾನು ಯಾವ ಥರ ಬಂದೆ ಯೂಟ್ಯೂಬಲ್ಲಿ, ಯಾವ ಥರ ಮುಂದೆ ಬಂದೆ ಅನ್ನೋದ್ರ ಬಗ್ಗೆ ಹೇಳಿ ಈ ಥರ ಒಂದು ಸಣ್ಣ ಗಿಫ್ಟು ಕೊಟ್ಟರು. ಸೊ ಆ ಡ್ರಾಯಿಂಗ್ ಮಾಡಿದ್ದಕ್ಕೆ ನನಗೆ ಆ ಗಿಫ್ಟು ಬಂದಿದ್ದು. ಅದರಲ್ಲೂ ಎಲ್ಲ ಜನ ಇಷ್ಟಪಟ್ಟರು. ನನ್ನ ಸ್ಟೋರಿ ಕೇಳಿ ತುಂಬ ಜನ ಬಂದು ಮಾತಾಡಿ ಪರಿಚಯ ಮಾಡಿಕೊಂಡ್ರು. ಸೊ ಈ ಥರ ಒಂದು ಯೂಟ್ಯೂಬ್ ಮೀಟಪ್ ಆಯಿತು. ಇವ್ರು ನೋಡ್ತಾ ಇರ್ಬೋದು ಕರ್ನಾಟಕ ನ್ಯೂಸ್ ಚಾನಲ್ ಅವರು. ಇನ್ನೂ ಅನು ಅಕ್ಕ ಬಂದಿದ್ದರು. ನನಗಂತೂ ಶಾಕ್ ಆಗೋಯಿತು. ಅವ್ರು ಲಾಸ್ಟಲ್ಲಿ ಬಂದರು, ಅದೇ ಸ್ವಲ್ಪ ಟೈಮ್ ಆಗೋಗಿತ್ತು. ಮೀಟಿಂಗ್ ಸ್ಟಾರ್ಟ್ ಮಾಡೋವಾಗನೇ ಬಂದರು ಮಧ್ಯದಲ್ಲಿ. ಆನಂತರ ಈ ಕಡೆ ಎಲ್ಲ ಇರೋರೆಲ್ಲ ನಮ್ಮ ಕನ್ನಡದವರೇ. ಲಾಸ್ಟ್ ಟೈಮ್ ಬ್ಯಾಚ್ ಏನು ಬಂದಿದ್ರು ಅವರೇ ಬಂದಿದ್ದರು. ಇನ್ನೂ ಕೆಲವ್ರಿಗೆ ಮಧ್ಯ ಸಂಜೆ ಇಟ್ಟಿದ್ರು. ಅವು ಆವಾಗ ಹೋಗಿದ್ರೆ ಇನ್ನೂ ಯಾರ್ಯಾರು ಸಿಕ್ಕಿದ್ರೋ ಗೊತ್ತಿರಲಿಲ್ಲ. ಆನಂತರ ಬೆಳಗ್ಗೆ ಬ್ರೇಕ್ಫಾಸ್ಟ್ ಒಂಥರ ಇಟ್ಟಿದ್ರು, ಇವಾಗ ಮಧ್ಯಾಹ್ನ ಲಂಚು. ಸೊ ನಿಮಗೆ ಎಲ್ಲ ಕಂಪ್ಲೀಟಾಗಿ ತೋರಿಸ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಎಲ್ಲ ಹೆಲ್ತ್ ಬೆನಿಫಿಟ್ ಇರುವಂಥ ಫುಡ್ಡೇ, ಸಖತ್ತಾಗಿತ್ತು ಟೇಸ್ಟ್ ಮಾತ್ರ. ಎಲ್ಲ ಊಟ ಮಾಡಿ ಫ್ರೆಂಡ್ಸ್ ಜೊತೆ ಮಾತಾಡಿ ಫೋಟೋ ಎಲ್ಲ ತೊಗೊಂಡು ಕೆಳಗಡೆ ಬಂದರೆ, ಕೆಳಗಡೆ ಬಂದ ತಕ್ಷಣವೇ ನಮ್ಮ ಬ್ಯಾಡ್ಜ್ ತೊಗೊಂಡು ಗುಡೀಸ್ ಕೊಡ್ತಾರೆ. ಸೊ ಆ ಗುಡೀಸಲ್ಲಿ ಏನೇನಿತ್ತು ಅಂತ ಕಂಪ್ಲೀಟಾಗಿ ಮನೆಗೆ ಹೋದ್ಮೇಲೆ ತೋರಿಸ್ತೀನಿ. ಆನಂತರ ಇಲ್ಲಿ ಸ್ವಲ್ಪ ಕೆಲವೊಂದು ಫೋಟೋಗಳದೆಲ್ಲ ತೊಗೊಬಿಡೋಣ, ವೀಡಿಯೋ ತೊಗೊಬಿಡೋಣ ಅಂತ ಎಲ್ಲರ ಜೊತೆ ಫೋಟೋಸ್ ಆಗಿರ್ಬೋದು, ವೀಡಿಯೋಸ್ ಆಗಿರ್ಬೋದು, ಅದೆಲ್ಲ ತಗೊಂಡೆ. ನೋಡಿ ಯಾವ ಥರ ಇದೆ ಅಂತ ಗೂಗಲ್ ಆಫೀಸು. ನಮ್ಮ ಬೆಂಗಳೂರೇನ, ನಮ್ಮ ಬೆಂಗಳೂರಲ್ಲಿ ಈ ಥರದ್ದೊಂದು ಇದೆಯಾ ಅಂತ ನನಗೆ ಗೊತ್ತಿಲ್ಲ. ಯಾಕಂದರೆ ಚೆನ್ನಾಗಿ ಓದಿರೋರು ಆಫೀಸಲ್ಲಿ ಕೆಲಸ ಮಾಡೋರಿಗೆ ಈ ಥರ ಒಂದು ಗೊತ್ತಿರುತ್ತೆ. ನಾವು ಏನು ನಮಗೇನು ಗೊತ್ತು, ಮನೇಲಿ ಯೂಟ್ಯೂಬ್ ಮಾಡ್ತೀರಿ ಗೊತ್ತಿರಲ್ಲ. ಸೊ ಇವಾಗ ನೋಡ್ತಾ ಇರ್ಬೋದು, ಈ ಥರ ಒಂದು ಆಫೀಸ್ ಒಳಗಡೆ ಹೋಗಿ ಬಂದೆ ಅನ್ನೋದೇ ಖುಷಿ ಇರುತ್ತೆ ನನಗೆ. ಅದರಲ್ಲೂ ಗೂಗಲ್ ಆಫೀಸು. ಸೊ ಎಲ್ಲರ ಜೊತೆ ಮಾತಾಡಿ ಖುಷಿಯಾಗಿ ಮನೆಗೆ ಬಂದೆ. ಮನೆಗೆ ಬರೋಷ್ಟ್ರಲ್ಲಿ ಮೂರು ಗಂಟೆ ಆಯಿತು. ಬಂದ ತಕ್ಷಣವೇ ಸ್ವಲ್ಪ ಹೊಟ್ಟೆಗೆ ಏನಾದರೂ ಹಾಕ್ಕೊಬೇಕಂತ, ಯಾಕಂದರೆ ಅಲ್ಲಿ ನಾನು ಸ್ವಲ್ಪ ಲೈಟಾಗೆ ತಿಂದಿದ್ದೆ, ನನಗೆ ಒಂದು ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಇತ್ತು. ಸೊ ಅದಕ್ಕೋಸ್ಕರ ಲೈಟಾಗಿ ತಿಂದು ಮನೆಗೆ ಬಂದು ರೆಸ್ಟ್ ಮಾಡಿ ನೈಟ್ ಇದು ಅನ್ಬಾಕ್ಸಿಂಗ್ ಮಾಡಿದೆ. ಇವಾಗ ನೋಡ್ತಾ ಇರ್ಬೋದು, ಇದಕ್ಕೊಂದು ಪ್ಲಗ್ ವೈರ್ ಕೊಟ್ಟಿದ್ದಾರೆ. ಅದೇನಕ್ಕಂದರೆ ಇಲ್ಲಿ ಇದೆಲ್ಲ ಕ್ರಿಯೇಟರ್ ಅಂತ ಆ ಬಾಕ್ಸ್ ಎಲ್ಲಿ ಲೈಟ್ ಬಾಕ್ಸ್ ಅದಕ್ಕೆ ಕೊಟ್ಟಿದ್ದಾರೆ. ಆನಂತರ ಒಂದು ಬಟನ್ಗಳು ಕೊಟ್ಟಿದ್ದಾರೆ. ಇದು ಬಂದ್ಬಿಟ್ಟು ನಾನು ವಿನ್ ಆಗಿದ್ದು ಟಾಸ್ಕಲ್ಲಿ. ಇದೊಂದು ಮಗ್ಗು ಸಖತ್ತಾಗಿತ್ತು. ಸೊ ಖಂಡಿತ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿರುತ್ತೆ. ಎಲ್ಲರ ಜೊತೆ ಮೀಟಪ್ ಮಾಡಿದ್ದು ನನಗೂ ಕೂಡ ತುಂಬಾ ಖುಷಿ ಆಯಿತು. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಖಂಡಿತ ನಿಮಗೆಲ್ಲ ಇಷ್ಟ ಆಗಿರುತ್ತೆ. ನಿಮ್ಮ ಪ್ರೀತಿ ಸಪೋರ್ಟ್ ಇಲ್ದಿರ ನಾನು ಇಲ್ಲಿ ಗಂಟೆ ಹೋಗೋಕ್ಕಾಗ್ತಾ ಇರಲಿಲ್ಲ. ನಿಮ್ಮ ಪ್ರೀತಿ ವಿಶ್ವಾಸ ಹೀಗೆ ಇರಲಿ. Rekha Talent ಆಗಿರ್ಬೋದು, rekha aduge ಚಾನಲ್ ಆಗಿರ್ಬೋದು, ಎಲ್ಲರೂ ಇದೇ ಥರ ಸಪೋರ್ಟ್ ಮಾಡಿ. ಈ ವಿಡಿಯೋ ಇಷ್ಟ ಆಯ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. Take care, bye.